ನಂದನಹೊಸಹಳ್ಳಿಯಿಂದ ಜಲದೇನಹಳ್ಳಿವರೆಗೂ ಸಂಪೂರ್ಣ ಹದಗೆಟ್ಟ ರಸ್ತೆ, ವಾಹನ ಸವಾರರು ಹೈರಾಣು. ಗ್ರಾಮಸ್ಥರಿಂದ ಬಸ್ ಅನ್ನು ಅಡ್ಡಗಟ್ಟಿ ಪ್ರತಿಭಟನೆ ಮಾಡಿ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ. ನಂದನಹೊಸಹಳ್ಳಿಯಿಂದ ಜಲದೇನಹಳ್ಳಿ ಸಂಪರ್ಕ ಕಲ್ಪಿಸುವ ಸರಿಸುಮಾರು ಏಳು ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹಳ್ಳ ಗುಂಡಿಗಳಿಂದ ಕೂಡಿದ್ದು ವಾಹನ ಸವಾರರನ್ನ ನಿತ್ಯ ಹೈರಾಣಾಗುವಂತೆ ಮಾಡಿದೆ. ಕಳೆದ ಶತಮಾನಗಳಿಂದ ರಸ್ತೆ ಇದೇ ರೀತಿ ಹಳ್ಳ ಗುಂಡಿಗಳಿಂದ ಕೂಡಿದೆ. ರಸ್ತೆಯಲ್ಲಿ ಭಾರಿ ಗಾತ್ರದ ಗುಂಡಿಗಳು ಬಿದ್ದಿದ್ದು, ಮಳೆ ಬಂದಂತಹ ಸಂದರ್ಭದಲ್ಲಿ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಬೈಕ್ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕನಿಷ್ಠ ರಸ್ತೆಯಲ್ಲಿನ ಹಳ್ಳ ಗುಂಡಿಗಳನ್ನ ಮುಚ್ಚಿಸುವಂತಹ ಕೆಲಸವನ್ನ ಸಹ ಮಾಡ್ತಿಲ್ಲ ಎಂದು ವಾಹನ ಸವಾರರು ಆಕ್ರೋಶ ಹೊರಹಾಕಿದ್ದಾರೆ. ಚಿಂತಾಮಣಿ ತಾಲೂಕಿಗೆ ಸೇರಿರುವ ಕದಿರೇನಹಳ್ಳಿ, ನಂದನಹೊಸಹಳ್ಳಿ, ರಂಗೇನಹಳ್ಳಿ, ಯರಮರೆಡ್ಡಿಹಳ್ಳಿ, ಪೋಲನಾಯಕನಹಳ್ಳಿ, ಜಲದೇನಹಳ್ಳಿ ಸೇರಿರುವ ಸುಮಾರು ಹಳ್ಳಿಗಳಿಂದ ದಿನನಿತ್ಯ ಸಾವಿರಾರು ಜನರು ಚಿಂತಾಮಣಿ ಕಡೆ ಕೆಲಸ ಕಾರ್ಯಗಳಿಗೆ ಹೋಗಲು ವಾಹನ ಸಂಚಾರರು ಪರದಾಡ್ತಿದ್ದಾರೆ. ಆದರೆ ಈ ಒಂದು ರಸ್ತೆ ಹಳ್ಳ ಗುಂಡಿಗಳಿಂದ ಕೂಡಿರುವ ಹದಗೆಟ್ಟ ರಸ್ತೆಯಲ್ಲಿ ಸಂಚರಿಸಲಾಗದೆ ವಾಹನ ಸವಾರರು ನಿತ್ಯ ಹೈರಾಣಾಗ್ತಿದ್ದಾರೆ. ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜಿನ ವಾಹನಗಳು ಪ್ರತಿನಿತ್ಯ ಇದೇ ರಸ್ತೆಯಲ್ಲಿ ಓಡಾಡ್ತಿದ್ದು, ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆ ಕೆಸರು ಗದ್ದೆಯಾಗಿ ಮಾರ್ಪಾಡಾಗುತ್ತದೆ. ದಿನನಿತ್ಯ ರಸ್ತೆಯಲ್ಲಿ ಓಡಾಟ ನಡೆಸುವ ವಾಹನ ಸವಾರರು ಜೀವ ಭಯದಲ್ಲಿಯೇ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇಂತಹ ಹದಗೆಟ್ಟ ರಸ್ತೆಯಲ್ಲಿಯೇ ಸಂಚಾರ ಮಾಡುವುದಿಲ್ಲ. ಈ ಸಮಸ್ಯೆಯನ್ನ ಸರಿಪಡಿಸುವಂತಹ ಕೆಲಸವನ್ನ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ವಾಹನ ಸವಾರರು ಮತ್ತು ಊರಿನ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಕಿಡಿಕಾರಿದ್ದಾರೆ. ಹಳ್ಳ ಗುಂಡಿಗಳಿಂದ ಕೂಡಿದ್ದು ವಾಹನ ಸವಾರರಿಗೆ ಯಮ ಸ್ವರೂಪಿ ರಸ್ತೆಯಾಗಿ ಮಾರ್ಪಾಡಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಮತ್ತು ಸಚಿವರು ಎಚ್ಚೆತ್ತುಕೊಂಡು ಹದಗೆಟ್ಟ ರಸ್ತೆಗೆ ಮುಕ್ತಿ ಕಲ್ಪಿಸಿಕೊಡ್ತಾರಾ ಎಂದು ಕಾದು ನೋಡಬೇಕಿದೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಮಕ್ಕಳಿಗೆ ಎಲ್ಲ ತೊಂದರೆ. ಅದಕ್ಕಿಂತ ರಸ್ತೆಕ್ಕೆ ಮನವಿ ಏನಂದ್ರೆ, ಮೇಲೂರು ರವಿಯಣ್ಣವ್ರಾಗ್ಬೋದು, ಶಾಸಕರಾಗ್ಬೋದು, ಅದಕ್ಕೆ ತೊಂದರೆ ಆಗಿದೆ ನಮ್ಗೆ. ರಸ್ತೆ ಕಾಮಗಾರಿಕೆ ಮಾಡ್ಬೇಕಾದ, ಅದಕ್ಕೆ ಮನವಿ ಮಾಡ್ಬೇಕಾದ ವಿನಂತಿ. ಮಾತಾಡೋಣ. ರಸ್ತೆ ಕಾಮಗಾರಿಕೆ ಮಾಡಬೇಕಾದಂತಹ ವ್ಯವಸ್ಥೆ ಮಾಡ್ಬೇಕಂತ ನಾವು ಇವಾಗ ವಿನಂತಿ ಮಾಡ್ತಾ ಇದ್ದೀವಿ. ನಾವು ಶಾಸಕರಿಂದ ಮನವಿ ಬೇಕಾ.
ಗಳಾದ
ಒಂದು.
ಶಾಲಾ ವಿದ್ಯಾರ್ಥಿಗಳಾದ ನಾವು ರಸ್ತೆ ವ್ಯವಸ್ಥೆ ಇಲ್ಲದೆ ಸ್ಕೂಲ್ಗೆ ಹೋಗಲು ತುಂಬ ತೊಂದರೆಯಾಗಿದೆ. ಆದ್ದರಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಜಲ್ಜನಹಳ್ಳಿಯಿಂದ ವೇಮಗಲ್ ಕ್ರಾಸ್ವರೆಗೂ ರಸ್ತೆ ವ್ಯವಸ್ಥೆ ನಂದ ವೇ ಜಲ್ಜನಹಳ್ಳಿಯಿಂದ ಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಂದನೋಸಲ್ಲಿ
ನಿಮ್ಮ ಹೆಸರಮ್ಮ?
ನವ್.
ಓಕೆ, ಇನ್ನೊಬ್ರು ಸ್ಟೂಡೆಂಟ್.
ಹೋಗಲು
ಇರ ಇರ ಏಯ್, ಹಾಂ ಹೇಳ.
ನಾವು ಶಾಲೆಗೆ ಹೋಗಲು ನಮ್ಮೂರಿಂದ ತುಂಬ ತುಂಬ ತೊಂದರೆ ಆಗುತ್ತಿದೆ. ಆದ್ದರಿಂದ ನಮಗೆ ವೇಮಗಲ್ ಕ್ರಾಸ್ನಿಂದ ನಂದ ನಲ್ಲಿಯಿಂದ ನಂದನ ಹೊಸನಲ್ಲಿ ನಂದನ ಹೊಸನ ಹೊಸಹಳ್ಳಿ ಗೇಟ್ನವರೆಗೂ ರಸ್ತೆ ಕಾಮಗಾರಿಯನ್ನು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ ವಿನಂತಿ ಮಾಡಿಸಿಕೊಳ್ಳುತ್ತಿದ್ದೇನೆ.
ನನ್ನ ಹೆಸರು ಅಮರ್ನಾಥ್ ಅಂತ. ನಾನು ಬಿ ಎಡ್ ಪ್ರಗತಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಮ್ಗೆ ಇದೇ ಇದೇ ರಸ್ತೆಯಲ್ಲಿ ತುಂಬ ಹತ್ತು ವರ್ಷದಿಂದ ರಸ್ತೆ ಇದೇ ಥರ ಇದೆ. ದಿನ ಬಸ್ ಬರೋಕ್ಕೆ ಇಬ್ಬಂದಿ ಆಗ್ತಿದೆ. ಎರಡು ವರ್ಷದ ಹಿಂದ್ಗಡೆ ಬಸ್ ಬರಲೇ ಇಲ್ಲ. ಯಾಕಂದರೆ ರಸ್ತೆ ಪಕ್ಕದಲ್ಲಿ ಮರಗಳು ಗಿಡಗಳು ಜಾಸ್ತಿ ಬಂದಿದ್ದ ಕಾರಣದಿಂದ ಬಸ್ ಬರಲೇ ಇಲ್ಲ. ದಯವಿಟ್ಟು ಈ ರಸ್ತೆಯನ್ನು ನಮಗೆ ಮಾಡ್ಕೊಡ್ಬೇಕಂತ ಈ ಜಲ್ದೇನಲ್ಲಿಂದ ನಂದನಹೊಸಹಳ್ಳಿ ತನಕ ರಸ್ತೆ ವ್ಯವಸ್ಥೆಯನ್ನು ಪೂರ್ಣ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇವೆ.
ಓಕೆ.
ಅಂಬಾಯಿ ದುರ್ಗ ಹೋಗ್ಲಿ.
ಮುಂದಕ್ಕೆ ಅದೇ ఉండేది.
ಹಾಂ.
ರಾ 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 ಸಿನಗ ರಾ ರಾ అట్లే రా అట్లే రా అట్లే రా
అట్లా అట్లా
వచ్చాయి మామ ముందరికి.
వచ్చి అది ముందరికి వేసుకో చెప్తా. ఈడ సైడ్కి వేసుకో. ಹೋಬ್ಳಿಗೆ ಸೇರಿರೋದು ಕೋರ್ಲಪತಿ ಗ್ರಾಮ ಪಂಚಾಯತಿ ಒಳಪಟ್ಟಿರುವ ಯರಮಡಿ ಗ್ರಾಮ ಗ್ರಾಮದಿಂದ ಇದು ಸುಮಾರು ನಾವೆಲ್ಲ ನಮ್ಮ ತಾತನ ಕಾಲದಿಂದ ಈ ರಸ್ತೆ ಇದೇ ಪರಿಸ್ಥಿತಿ ಇದೆ. ಇದುವರೆಗೆ ಯಾವ ಎಮ್ ಎಲ್ ಎ ಯಾವ ಅಧಿಕಾರಿಗಳು ಯಾರು ಇದಕ್ಕೆ ಗಮನಕ್ಕೆ ಸೇರಿಸಿಲ್ಲ. ಒಂದು ಸಲ ಮಾತ್ರ ಹಾಕಿದರು. ಇವಾಗ ಕಾಲ್ನಡಿಗೆ ನಡೆಯೋಕ್ಕೂ ಕಷ್ಟ ಆಗಿಬಿಟ್ಟಿದೆ ಜನಗಳಿಗೆ. ನೋಡಿ ಪಾಪ ಈಗ ರೈತರು ಎಷ್ಟು ಕಷ್ಟದಿಂದ ಪಡ ಪಟ್ಕೊಂಡ್ಬಂದರು.
ಹ್ಞೂ ಹ್ಞೂ
ಇದರ ಬಗ್ಗೆ ಯಾರೂ ಕಾಳಜಿ ವಹಿಸ್ತಾ ಇಲ್ಲ.
ಯಾಕೆ ಈ ಥರ ನಿರ್ಲಕ್ಷ್ಯ ಹೋಯ್ತೆ?
ಒಂದು ಚಿಲ್ಕನೂರು ಹೋಬಳಿ ಸೇರಿರೋದ್ರಿಂದ ಚಿಲ್ಕನೂರು ಹೋಬಳಿ M L A vote power ಮಾತ್ರ ಶಿಡ್ಲಘಟ್ಟ ತಾಲೂಕಿಗೆ ಸೇರಿಸವ್ರೆ.
ಹ್ಞೂ ಹ್ಞೂ
ಸೊ ಮನ್ ನಮ್ಮ ತಾಲೂಕು ಬಂದು ಚಿಂತಾಮಣಿಗೆ.
ಹ್ಞೂ
ಸೊ ಅವರು ಯಾ ಯಾವ ರೀತಿ ಇದು ಮಾಡ್ಕೊತಾರೋ ಅವ್ರ ಮೇಲೆ ಆಧಾರ ಪಟ್ಟಿರ್ತದೆ.
ಹ್ಞೂ
ಸೊ ಇವ್ರು ಮಾಡಲಿ ಅಂತ ಅವ್ರು ಅನ್ಕೊ ಅವ್ರು ಅನ್ಕೊತಾರೋ, ಇಲ್ಲ ಅವ್ರು ಮಾಡಲಿ ಅಂತ ಇವ್ರು ಅನ್ಕೊತಾರೋ, ಒಬ್ಬ ಎಮ್ ಎಲ್ ಎ ಆಗಿರಲಿ ಇಲ್ಲ ಎಂ ಪಿ ಅವರಾಗಿರಲಿ, ಯಾರು ಬಂದು ನಮ್ಮ ಗಡಿ ಭಾಗದಲ್ಲಿ ಯಾರೂ ಸಹಕರಿಸ್ತಾ ಇಲ್ಲ ನಮ್ಮ ಬಡ ಜನಗಳಿಗೆ. ನಮ್ಮ ಸಮಯದಲ್ಲಿ
ಓಟ್ ಕೇಳಕ್ಕೆ ಮಾತ್ರ ಹೆಂಗೆ ಬರ್ತಾರೆ ಇದೇ ರಸ್ತೆ?
ಬಂದಾಗ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಬರ್ತಾರೆ,
ಪ್ರತಿಯೊಬ್ಬರು ಬಂದು ಮಾತಾಡ್ತಾರೆ.
ಇರಮ್ಮ.
ಯಾರು
ಹಾಂ ಹಾಂ ಹಾಂ
ಪ್ರತಿಯೊಬ್ಬರು ಬಂದು ನಾವು ಅನುಕೂಲ ಮಾಡ್ತೀವಿ, ನಿಮ್ಗೆ ಏನು ಬೇಕು ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತಾರೆ.
ಹಾಂ
ದೇವಸ್ಥಾನ ಹಾಲು ಮೂಳ ಅಂತ ಅದು ತೋರಿಸ್ತಾರೆ.
ಹಾಂ
ಬಂದು ಒಂದು ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷ ಕೊಟ್ಟು ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಅಲ್ಲಿ ಕೆಲಸ ಮುಗೀತು. ಕರೆಕ್ಟಾಗಿ ಬಂದು ಕುತ್ಕೊಂಡು ಕಾಮಗಾರಿಕೆ ಜನಗಳಿಗೆ ಏನು ವ್ಯವಸ್ಥೆ ಅಂತ ಮಾಡ್ಕೊಡೋಕ್ಕೆ ಈ ಗಡಿ ಭಾಗಕ್ಕೆ ಯಾರೂ ಬರ್ತಾಯಿಲ್ಲ.
ಹ್ಞೂ
ಸುಮಾರು ಕದಿರೇಪಳ್ಳಿ ಕ್ರಾಸಿಂದ ಹಿಡಿದು ನಂದನಹೊಸಹಳ್ಳಿ, ರಂಗೇನಹಳ್ಳಿ, ಯರ್ಮಡಹಳ್ಳಿ, ಲಕ್ಕೇಪಲ್ಲಿ, ಜಲ್ದೇಪಲ್ಲಿ ಗಂಟ ಇದೇ ಪರಿಸ್ಥಿತಿ ರಸ್ತೆ ಇರೋದು.
ಹ್ಞೂ ಹ್ಞೂ ಹ್ಞೂ
ಸುಮಾರು ನಮಗೆ ನಾವು ಕಂಡಿರೋ ಪ್ರಕಾರ ನಮ್ಮ ತಾತನ ಕಾಲದಿಂದ ಈ ರಸ್ತೆ ಇದೇ ಮಾರ್ಗನೇ ಇರೋದು.
ಹ್ಞೂ ಹ್ಞೂ
ಇವಾಗಾದ್ರೆ ಇನ್ನು ಇನ್ನೂ ಅಧ್ವಾನ ಇತ್ತು.
ಹ್ಞೂ
ಇವಾಗ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇನ್ನೂ ಅಧ್ವಾನ, ನಡ್ಕೊಂಡು ಬರೋಕ್ಕೂ ತುಂಬ ಅನಾನುಕೂಲ ಇದೆ.
ಹ್ಞೂ
ಅಂಥ ಪರಿಸ್ಥಿತಿಯಲ್ಲಿ ತುಂಬ ಅನುಭವಿಸ್ತಾ ಇದ್ದೀವಿ. ಬಟ್ ನಮ್ಮಂತ
ನಿಮ್ಮ ಹೆಸರು? ಓಕೆ, ಬಾಮ್ಮ ನೀವು ಹೇಳಿ.
ರಸ್ತೆಯಿಂದನೇ ತೊಂದರೆ ಆಗ್ತಾ ಇದೆ. ಮಕ್ಕಳನ್ನ ಕಳ್ಸೋಕ್ಕೂ, ಈ ಸ್ಕೂಲ್ ವ್ಯಾನ್ಗಳು ಬರೋದಕ್ಕೂ ಎಲ್ಲದಕ್ಕೂ ಕಷ್ಟನೇ ಸರ್.
ಹ್ಞೂ
ನಮ್ಗೆ ಯಾವುದೂ ಅನುಕೂಲ ಆಗ್ತಾ ಇಲ್ಲ.
ಹ್ಞೂ
ಎಲೆಕ್ಷನ್ ಬಂದಾಗ ಮಾತ್ರ ನಾವು ಪ್ರತಿಯೊಂದು ಅನುಕೂಲ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಯಾರು ಮಾಡೋದು ಇಲ್ಲ, ಯಾವುದು ಆಗೋದು ಇಲ್ಲ.
ಹ್ಞೂ
ಜಾಸ್ತಿ ತೊಂದರೆ ಆಗ್ತಾ ಇದೆ ಸರ್ ನಮ್ಮ ಕಡೆ.
ಹ್ಞೂ ಇವಾಗ ದಿನ ಟೌನ್ಗೆ ಹೋಗ್ಬೇಕಾದ್ರೆ ಎಲ್ಲ ಹೆಂಗೆ ಹೋಗ್ತೀರ ನೀವು ಕಷ್ಟಪಟ್ಕೊಂಡು?
ಕಷ್ಟಪಟ್ಕೊಂಡು ಹೋಗ್ಬೇಕು ಸರ್. ನಮ್ಮ ಬಸ್ಸುಗಳ ಅನುಕೂಲ ಏನೂ ಇಲ್ಲ ಸರ್ ನಮಗೆ.
ಬಸ್ಸಲ್ಲೆಲ್ಲ ಆಟೋ, ಪ್ರೈವೇಟ್ ಆಟೋ ಆಟೋ ಹೋಗ್ತೀನಿ.
ಹ್ಞೂ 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 ಆಟೋದಲ್ಲಿ ಈ ರೋಡಲ್ಲಿ ಹೆಂಗೆ?
ಹ್ಞೂ ಆಟೋ ಬರ್ತದೆ, ಅದರಲ್ಲಿ ಹೋಗೋದು ಬರೋದು ಆಗೋದಿಲ್ಲ ಸರ್.
ಅವ್ರು ಕೇಳಿದಷ್ಟು ದುಡ್ಡು ತೊಗೊತೀವಿ.
ಹಾಂ,
ಹಾಂ, ಅಷ್ಟು ದುಡ್ಡು ಕೊಡಬೇಕು, ಹೋಗ್ಬೇಕು ಬರಬೇಕು ನಾವು.
ಕೇಳಿದ್ರೆ ಸರ್ ರೋಡ್ ಸರಿ ಇಲ್ಲ ಅಂತಾರೆ.
ಹಾಂ, ಸರಿ ಇಲ್ಲ ಅಂತಾರೆ,
ಹಾಂ, ಈ ರೋಡಲ್ಲಿ ಬೈಕ್.
ಕೊಡ್ತಾರೆ ಸರ್. ಇನ್ನೇನು ಮಾಡೋದು ನಾವು? ನಾವು ಹೇಳ್ದ ನಾವು
ಹಾಂ
ಸದ್ಯಕ್ಕೆ ಮನೆ
ಕೇಳಿದಾಗ ಏನೋ ಒಂದು ಹೇಳ್ತಾರೆ ಅವರು, ಯಾವುದು ಆಗಲ್ಲ.
ಹ್ಞೂ ಯಾರಿಗ? ಹಾಂ
ಅವ್ರು ಬಂದಾಗ ಹೇಳಿರ್ತೀವಿ,
ಹ್ಞೂ
ಹಾಂ ಹ್ಞೂ ನಿಮ್ಮ ಹೆಸರಮ್ಮ?
ಅವಾಗ ಮಾಡ್ತೀವಿ ಅಂತ ಹೇಳ್ತಾರೆ.
ಲಕ್ಷ್ಮೀ ದೇವಿ.
ಓಕೆ.